ನೋಡು, ನನ್ನ ಹತ್ರ ಮಾತಾಡೋಕ್ಕೆ ಬರ್ಬೇಡ. ನಾನು ಸುಮ್ಮನಿದ್ದೀನಿ ಅಂದರೆ ಅದನ್ನ ಅಡ್ವಾಂಟೇಜಾಗಿ ತೊಗೊಂಬೇಡ. ಏನು, ನೀನೇ ಕಾರಿಟ್ಟಿರೋದಾ? ನಿನ್ನ ಹತ್ರನೇ ಬಂಗ್ಲೆ ಇರೋದಾ? ನಿಮ್ಮ ಹತ್ರನೇ ಒಡವೆ ಇರೋದಾ? ಹ್ಮ್. ಇದೆಲ್ಲ ನನ್ನ ಕೈಲಿ ಆಗಲ್ಲ ಅಂತ ತಾನೇ ನೀನು ಅವತ್ತು ನನ್ನ ಹತ್ರ ಚಾಲೆಂಜ್ ಮಾಡಿದ್ದು. ಹ್ಮ್. ಅವತ್ತು ನನ್ನ ಪರಿಸ್ಥಿತಿ ಹಂಗಿತ್ತು, ಅದಕ್ಕೆ ಸುಮ್ಮನಿದ್ದೆ. ಇವತ್ತು ಆ ಪರಿಸ್ಥಿತಿಯಿಂದ ಆಚೆ ಬಂದಿದ್ದೀನಿ. ಇನ್ನು ಮೂರು ವರ್ಷದಲ್ಲಿ ನೀನು ಏನು ಮಾಡಿದ್ಯೋ ಅದಕ್ಕಿಂತ ಎಕ್ಸ್ಟ್ರಾ ಮಾಡಿ ನಿನ್ನ ಮುಂದೆ ಬಂದು ನಿಂತ್ಕೊತೀನಿ. ಇದು ನಾನು ನಿನ್ನ ಹತ್ರ ಎಕ್ಸೆಪ್ಟ್ ಮಾಡ್ಕೊಂಡಿರೋ ಚಾಲೆಂಜ್. ನೋಡು, ನನ್ನ ಹತ್ರ ಮಾತಾಡೋಕ್ಕೆ ಬರ್ಬೇಡ. ನಾನು ಸುಮ್ಮನಿದ್ದೀನಿ ಅಂದರೆ ಅದನ್ನ ಅಡ್ವಾಂಟೇಜಾಗಿ ತೊಗೊಂಬೇಡ. ಏನು, ನೀನೇ ಕಾರಿಟ್ಟಿರೋದಾ? ನಿನ್ನ ಹತ್ರನೇ ಬಂಗ್ಲೆ ಇರೋದಾ? ನಿಮ್ಮ ಹತ್ರನೇ ಒಡವೆ ಇರೋದಾ? ಹ್ಮ್. ಇದೆಲ್ಲ ನನ್ನ ಕೈಲಿ ಆಗಲ್ಲ ಅಂತ ತಾನೇ ನೀನು ಅವತ್ತು ನನ್ನ ಹತ್ರ ಚಾಲೆಂಜ್ ಮಾಡಿದ್ದು. ಹ್ಮ್. ಅವತ್ತು ನನ್ನ ಪರಿಸ್ಥಿತಿ ಹಂಗಿತ್ತು, ಅದಕ್ಕೆ ಸುಮ್ಮನಿದ್ದೆ. ಇವತ್ತು ಆ ಪರಿಸ್ಥಿತಿಯಿಂದ ಆಚೆ ಬಂದಿದ್ದೀನಿ. ಇನ್ನು ಮೂರು ವರ್ಷದಲ್ಲಿ ನೀನು ಏನು ಮಾಡಿದ್ಯೋ ಅದಕ್ಕಿಂತ ಎಕ್ಸ್ಟ್ರಾ ಮಾಡಿ ನಿನ್ನ ಮುಂದೆ ಬಂದು ನಿಂತ್ಕೊತೀನಿ. ಇದು ನಾನು ನಿನ್ನ ಹತ್ರ ಎಕ್ಸೆಪ್ಟ್ ಮಾಡ್ಕೊಂಡಿರೋ ಚಾಲೆಂಜ್.